rcb ವಿಜಯೋತ್ಸವದಲ್ಲಿ ಹನ್ನೊಂದು ಜನರ ಸಾವಿಗೆ ಕಾಂಗ್ರೆಸ್ ಸರ್ಕಾರದ ವೈಫಲ್ಯವೇ ಕಾರಣ, ಮಾಜಿ ಶಾಸಕ ವೈಸಂಪಂಗಿ ಆರೋಪ. ಸಿದ್ದರಾಮಯ್ಯ ಮತ್ತು ಡಿಕೆಶಿ ರಾಜೀನಾಮೆಗೆ ಆಗ್ರಹಿಸಿ kgfನಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ. rcb ವಿಜಯೋತ್ಸವದಲ್ಲಿ ಸಂಭವಿಸಿದ ಕಾಲ್ತುಳಿತ ಪ್ರಕರಣದಲ್ಲಿ ಕಾಂಗ್ರೆಸ್ ಸರ್ಕಾರದ ಬೇಜವಾಬ್ದಾರಿಯನ್ನ ಖಂಡಿಸಿ kgfನ ಬಸ್ ನಿಲ್ದಾಣದ ಗಾಂಧಿ ಸರ್ಕಲ್ ಮುಂಭಾಗದಲ್ಲಿ ಬಿಜೆಪಿಯ ಮುಖಂಡರು ಮತ್ತು ಕಾರ್ಯಕರ್ತರು ಮಾಜಿ ಶಾಸಕ ವೈಸಂಪಂಗಿರವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ವೈಸಂಪಂಗಿ, rcb ವಿಜಯೋತ್ಸವದಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ ಮೃತಪಟ್ಟ ಹನ್ನೊಂದು ಜನರ ಸಾವಿಗೆ ಕಾಂಗ್ರೆಸ್ ಸರ್ಕಾರದ ವೈಫಲ್ಯವೇ ಕಾರಣವೆಂದು ಆರೋಪಿಸಿದರು. ಹದಿನೆಂಟು ವರ್ಷಗಳ ನಂತರ rcb ಚೊಚ್ಚಲ ಟ್ರೋಫಿ ಗೆದ್ದಿದ್ದು ಸಹಜವಾಗಿಯೇ ಅಭಿಮಾನಿಗಳ ಸಂಭ್ರಮ ಹೆಚ್ಚಾಗಿರುತ್ತದೆ. ಈ ವೇಳೆ ಪೂರ್ವ ಯೋಜನೆ ಇಲ್ಲದೆ ಅಭಿನಂದನಾ ಕಾರ್ಯಕ್ರಮ ಆಯೋಜಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಹನ್ನೊಂದು ಜನರ ಸಾವಿಗೆ ಕಾರಣವಾಗಿದ್ದು ಕೂಡಲೇ ರಾಜೀನಾಮೆ ನೀಡುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ kgf ಮಂಡಲ್ ಅಧ್ಯಕ್ಷರಾದ ಸುರೇಶ್, ಗ್ರಾಮಾಂತರ ಭಾಗದ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ಶರ್ಮಾ, ನಗರಸಭಾ ಸದಸ್ಯರಾದ ಪಾಂಡ್ಯನ್, ಮುಖಂಡರಾದ ಬಾಲಕೃಷ್ಣ, ಜಯಕುಮಾರ್, ಬಾಬಿ ಸುರೇಶ್, ಮೇಘನಾಥ್, ನವರಾಜ್ ಕುಮಾರ್, ಎಸ್ಸಿ ಮೋರ್ಚಾದ ಅಧ್ಯಕ್ಷರಾದ ಶ್ರೀರಾಮಪ್ಪ, ಟಿಎಪಿಸಿಎಂಎಸ್ನ ನಿರ್ದೇಶಕರಾದ ಕೃಷ್ಣಮೂರ್ತಿ, ನಾರಾಯಣಸ್ವಾಮಿ, ಪುರುಷೋತ್ತಮ್, ಎಂಜೋಲ್ಕೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸುನೀಲ್, ಸದಸ್ಯರಾದ ನಾರಾಯಣಸ್ವಾಮಿ, ಜೆಸಿಬಿ ಮುನಿಯಪ್ಪ, ಶ್ರೀಹರಿ, ಕಾಂತರಾಜ್, ವೆಂಕಟೇಶ್, ಅನಿಲ್ ಕುಮಾರ್, ನಾಗೇಂದ್ರ ಹಾಗೂ ಇತರೆ ಮುಖಂಡರು ಉಪಸ್ಥಿತರಿದ್ದರು.
ಜನ ನಾ ಮುಂದೆ ತಾ ಮುಂದೆ ನೂಕು ನುಗ್ಗಲಾಯ್ತು. ನೂಕಲಿಂದ ನೂಕು ನುಗ್ಗಲಿಂದ ಪೊಲೀಸರು ಅದನ್ನ ತಡೆಯಕ್ಕಾಗ್ಲಿಲ್ಲ. ಲಕ್ಷಾಂತರ ಜನ ಬಂದಿದ್ದಾರೆ ಹಿನ್ನೆಲೆಯಲ್ಲಿ ಪೊಲೀಸರ ಸಿಬ್ಬಂದಿ ಕೊರತೆ ಇತ್ತು. ಹಾಗಾಗಿ ಟಿಕೆಟ್ ನಾನ್ ತಗೊಳ್ಬೇಕು, ನೀ ತಗೊಳ್ಬೇಕು ಅಂತ ಹೇಳಿ ನೂಕು ನುಗ್ಗಲಿಂದ ಅವರು ಪ್ರಾಣವನ್ನು ಕಳೆದುಕೊಳ್ತಕ್ಕಂಥ ಪರಿಸ್ಥಿತಿ ಬಂತು. ಆದ್ರೆ ನಮ್ಮ ತೆಲುಗು ನಟ ಅರ್ಜುನ್, ಅಲ್ಲು ಅರ್ಜುನ್ ಅವರೊಂದು ಫಿಲಮ್ ಅಂತ ಹೇಳ್ತಾರೆ. ಅವರೆಲ್ಲ ಮನೆಯಲ್ಲೋ ಎಲ್ಲೋ ಬೇರೆ ಕಡೆ ಇದ್ರು. ಪುಷ್ಪ ಟೂ ಅಂತ ಹೇಳ್ತಾರೆ, ನೋಡಿದ್ರು, ನಾನು ನೋಡ್ಲಿಲ್ಲ. ಆ ಫಿಲಂ ತೆಗೆದಂತ ಒಬ್ಬ ನಾಯಕನ ಮನೆಗೆ ಹೋಗಿ ಕಾಲ್ ತುಳಿತದಿಂದ ಪ್ರಾಣ ಹೋಯ್ತೋ ಬೇರೆ ಯಾವ ಕಾರಣದಿಂದ ಪ್ರಾಣ ಹೋಯ್ತೋ ನಮ್ಗೆ ಗೊತ್ತಿಲ್ಲ ಅದು. ಆದ್ರೆ ತೀರೋಗಿದ್ರೆ ಅದಕ್ಕೆ ಕಾರಣ ನೀವೇ ಅಂತೇಳಿ ಅವ್ರು ಅರೆಸ್ಟ್ ಮಾಡ್ಕೊಂಡ್ ಬಂದು ಜೈಲ್ಗೆ ಹಾಕ್ತಾರೆ. ಇದು ಸತ್ಯ ತಾನೇ? ಅಲ್ಲಿರ್ತಕ್ಕಂಥ ಸರ್ಕಾರ ಯಾವುದು? ಯಾವ ರಾಜ್ಯ? ಎಲ್ಲರ ಕಣ್ಣು ಮುಂದೆ ಇದೆ. ಅದೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನೀವೇ ಇಟ್ಕೊಂಡು ಅಲ್ಲಿನ ಮುಖ್ಯಮಂತ್ರಿಗಳು ಅಲ್ಲು ಅರ್ಜುನನ್ನ ಅರೆಸ್ಟ್ ಮಾಡಿ ಅಂತೇಳಿ ಪೊಲೀಸರಿಗೆ ಸೂಚನೆಯನ್ನ ಕೊಡ್ತಾರೆ, ಅದನ್ನ ಫಾಲೋ ಮಾಡ್ತಾರೆ ಅಧಿಕಾರಿಗಳು. ಆದ್ರೆ ಇಲ್ಲಿದ್ದಂತ ನಮ್ಮ ಪೊಲೀಸ್ ಅಧಿಕಾರಿಗಳು ಮಾಡಬೇಡಿ, ಇದಕ್ಕೆ ರಕ್ಷಣೆ ಕೊಡೋಕೆ ಇವತ್ತಿನ ಸಂದರ್ಭ ಅದು ಸೂಕ್ತ ಅಲ್ಲ, ನೀವು ಒಂದು ವಾರ ಬಿಟ್ಕೊಂಡು ಮಾಡಿ ಅದಕ್ಕೆ ತಕ್ಕಂತ ಪೊಲೀಸ್ ಬಂದೋಬಸ್ತ್ ಕೊಡ್ತೀವಿ ಅಂತ ಹೇಳಿ ಹೇಳಿದ್ರು ಕೂಡ ನೀವು ಮಾಡಿದ್ರೆ ಕಾರ್ಯಕ್ರಮ ಮಾಡಿ ಹನ್ನೊಂದು ಜನ ಪ್ರಾಣವನ್ನ ತೆಗೆದುಕೊಂಡ್ರು.
ಅದರಲ್ಲಿ ನಮ್ಮ ಕ್ಷೇತ್ರದ ಬಡಮಾಕನಹಳ್ಳಿಗೆ ಸಾನ ಅನ್ನುವಂತ ಒಂದು ಹುಡುಗಿಯೂ ಕೂಡ ಸೇರ್ಕೊಂಡು ಹನ್ನೊಂದು ಜನ ಪ್ರಾಣವನ್ನು ಕಳ್ಕೊಂಡ್ರು. ಇದಕ್ಕೆ ಯಾರು ಕಾರಣ? ಮುಖ್ಯಮಂತ್ರಿಗಳು ಮೊಬೈಲ್, ನಿಮ್ಮ ಮೊಬೈಲ್ ಅಲ್ಲಿ ನಿಮ್ಮ ಖಾತೆಯಲ್ಲಿ ಟ್ವೀಟ್ ಮಾಡ್ತೀರಿ, ಅದಕ್ಕೆ ಯಾವ ನೀವು ಆಗ್ತಿರ್ತಾನೆ. ಉಪಮುಖ್ಯಮಂತ್ರಿಗಳು ನೀವು ಮಾಧ್ಯಮದ ಮೂಲಕ ನೀವು ಕರೆಯನ್ನು ಕೊಡ್ತೀರಿ ಸಾರ್ವಜನಿಕರಿಗೆ, ಎ ಒನ್ ನೀವಾಗ್ತೀರ, ಎ ಟು ನೀವಾಗ್ತೀರಿ, ಇಬ್ಬರಲ್ಲಿ ಎ ಒನ್ ಎ ಟು ಆಗ್ಲೇಬೇಕಲ್ಲ. ಆದ್ರೆ ಪೊಲೀಸರಿಗೆ ನೀವೇನ್ ಶಿಕ್ಷೆ ಕೊಟ್ರಿ ಇವತ್ತು? ನಮ್ಮನ್ನ ಕಾಯುವಂತ ಪೊಲೀಸ್ ಸಿಬ್ಬಂದಿಯವರಿಗೆ, ನಮಗೆ ರಕ್ಷಣೆ ಕೊಡುವಂತ ಪೊಲೀಸ್ ಅಧಿಕಾರಿಗಳಿಗೆ ಯಾವುದೂ ತಪ್ಪು ಮಾಡದೆ ನಿಮಗೆ ಅಲ್ಲಿ ಏನ್ ನಡೀತದೆ ಅನ್ನುವಂತ ಮಾಹಿತಿಯನ್ನ ಮುಂಚಿತವಾಗಿ ನಿಮಗೆ ಕೊಟ್ಟರೂ ಸಹ ಅವರ ಮಾತನ್ನು ಧಿಕ್ಕರಿಸಿ ನೀವು ಕಾರ್ಯಕ್ರಮ ಮಾಡಿದ್ರಲ್ಲ, ನಿಮ್ಮನ್ನ ಈ ರಾಜ್ಯದಿಂದ ದೂರ ಹಾಕ್ಬೇಕಾಗಿತ್ತು. ಪೊಲೀಸರು ಅವತ್ತೇ ನಿಮ್ಮ ವಿರುದ್ಧ ಎಫ್ I R ಮಾಡ್ಬೇಕಾಗಿತ್ತು. ಆದ್ರೆ ಸರ್ಕಾರ ನಿಮ್ದಿದೆ, ಅವರಿಗೆ ಭಯ, ನಮ್ಗೆ ಎಲ್ಲಿ ವರ್ಗಾವಣೆ ಮಾಡ್ಬಿಡ್ತಾರೆ, ಮತ್ತೆ ಮತ್ತೆ ಇನ್ನೇನು ನಮ್ಗೆ ಶಿಕ್ಷೆ ಬರ್ತದೋ ಅಂತೇಳಿ ಅವರ ಭಯದಿಂದ ಅನಿವಾರ್ಯವಾಗಿ ಒಪ್ಕೋಬೇಕಾಯ್ತು ಅವರು. ಅವತ್ತಿನ ದಿನ ಪೊಲೀಸ್ ಸಿಬ್ಬಂದಿ ಸಾಕಾಗ್ಲಿಲ್ಲ. ಪೊಲೀಸರು ಏನ್ ತಪ್ಪಿತ್ತು, ಅವ್ರೇನ್ ಪಾಪ ಮಾಡಿದ್ರು? ಇವತ್ತು ನಾವು ಇವತ್ತು ಧರಣಿ ಮಾಡ್ತಾ ಇದೀವಿ ಈ ಭಾಗದಲ್ಲಿ, ಈ ಸ್ಥಳದಲ್ಲಿ. ನಮ್ಗೆ ಪೊಲೀಸರು ಏನಾದ್ರೂ ತೊಂದರೆ ಆದ್ರೆ ನಮ್ಮ ರಕ್ಷಣೆ ಕೊಡೋದು ಪೊಲೀಸರು. ಅವರು ಕೂಡ ನಾವು ಗೌರವ ಕೊಟ್ಟು ನಡ್ಕೊಳ್ಬೇಕಲ್ಲ. ನಮ್ಗೆ ಹೇಗ್ ಬಂದ್ರೆ ಅದ್ ನಡ್ಕೊಂಡ್ರೆ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಸಮಾನವಾದಂತ ಹಕ್ಕಿದೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಹಕ್ಕು. ಇದನ್ನು ಮೀರಿ ನೀವು ಸರ್ವಾಧಿಕಾರ ಧೋರಣೆಯನ್ನ ಅವತ್ತು ನೀವು ತೋರಿದ್ರಿಂದ ಹನ್ನೊಂದು ಜನ ಅಮಾಯಕ ಯುವಕರ ಪ್ರಾಣ ಹೋಯ್ತಲ್ಲ, ಆ ಕುಟುಂಬಕ್ಕೆ ಯಾರು ದಿಕ್ಕು?